ಬೆಳಗಾವಿ ಮಹಾನಗರ ಜನತೆಗೆ ಮಹಾಪೌರ ಆದಂಥ ಮಂಗೇಶ್ ಪವಾರ ಅವ್ರದ್ದು ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಎಲ್ಲ ಸಾರ್ವಜನಿಕ ಗಣೇಶೋತ್ಸವ ಮಂಡಳಗಳು ಕೂಡ ಚೆನ್ನಾಗಿ ತಮ್ಮ ಗಣೇಶ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಯಾರೂ ಡಾಲ್ಬಿ ಮತ್ತು ಇತರ ವಾದ್ಯಗಳು ತೊಗೊಂಡಿಲ್ಲ ಕೂಡ ತಮ್ಮ ಗಣೇಶೋತ್ಸವ ಸರಿಯಾಗಿ ಮಾಡಿದ್ದಾರೆ. ಇದೇ ಥರ ಸರಿಯಾಗಲಿ ಮತ್ತು ಯಾವುದೂ ಅಂಥ ತಪ್ಪು ಘಟನೆ ಆಗಬಾರ್ದು. ಅದರಿಂದ ನಮ್ಮ ಬೆಳಗಾವಿ ಮಹಾನಗರದ ನಾಮ ಹಾಳಾಗಬೇಕು ಅಂತ ಏನೂ ಆಗಬಾರ್ದು ಅಂತ ನಾ ಆಸೆ ಇಟ್ಕೋತೇನೆ. ಅದರ ಜೊತೆಲೇ ನಮ್ಮ ಏನು ಪ್ಲಾಸ್ಟಿಕ್ಕು ಮತ್ತು ಕಸ ಇನ್ನು ನಾವು ಭಾಳಷ್ಟು ಕಡೆ ನೋಡಿ ಈ ಸಲ ಪಟಾಕ್ಷಿ ಕೂಡ ಭಾಳಷ್ಟು ಜನ ಕಡಿಮೆ ಹಾರಿಸಿದ್ದಾರೆ. ಅದಕ್ಕಾಗಿ ಯಾರೂ ಪ್ಲಾಸ್ಟಿಕ್ಕು ಮತ್ತು ಕಸದ್ದು ಕೂಡ ತಮ್ಮ ಎಲ್ಲ ವಿಲೇವಾರಿ ಸರಿಯಾಗಿ ನೋಡಬೇಕು ಅಥವಾ ಪ್ಲಾಸ್ಟಿಕ್ ಆಗಬಾರ್ದು. ಆ ಥರದ್ದು ತಾವು ಕೂಡ ಏನು ಗಣಪತಿ ಹಬ್ಬನಲ್ಲಿ ಇಂಥ ಕೆಲವು ಸಂಗತಿಗಳು ತಾವು ತಗೋಬಾರ್ದು ಅಥವಾ ಆ ಥರ ಯೂಸ್ ಮಾಡಬಾರ್ದು ಅಂತ ನಾ ಎಲ್ಲ ಮಹಾನಗರ ಜನತೆಗೆ ಹೇಳ್ತೀನಿ. ಮತ್ತೊಮ್ಮೆ ನಾ ಎಲ್ಲ ನಮ್ಮ ಬೆಳಗಾವಿ ಮಹಾನಗರ ಜನತೆಗೆ ಗಣೇಶ ಹಬ್ಬದ ಶುಭಾಶಯಗಳ ಕೊಡ್ತೇನೆ.